ಏನಪ್ಪ ಇದೆಲ್ಲ?
ರೀ, ನಿಮ್ಮ ತಂದೆಗೆ ಹುಚ್ಚು ಹಿಡಿದಿದೆ, ಹುಚ್ಚು. ನನಗೆ ಇಂಥವರ ಜೊತೆಗೂಡಿ ಇರ್ಲಿಕ್ಕೆ ಇಷ್ಟ ಇಲ್ಲ ರೀ, ಇಷ್ಟ ಇಲ್ಲ.
ಜಾನಕಿ, ಮುಚ್ಚು ಬಾಯಿ. ನಾಯಿಗೆ ಸಲಿಗೆ ಕೊಟ್ಟರೆ ದೇವ ಮಂದಿರಕ್ಕೂ ಬಂದಿದ್ದಂತೆ, ಹೆಣ್ಣಿಗೆ ಸೆಟ್ಟ ತರವಲ್ಲ. ಜಾನಕಿ, ಈಗ ನಡೀತಾರೆ ಏನು?
ನಡೆಯಬಾರ್ದದ್ದು ನಡೆದು ಹೋಗಿದೆ, ಆಡಬಾರ್ದು ಆಡಿ ಹೋಗಿದೆ.
ಜಾನಕಿ, ಸುಮಿತ್ರಾ, ಯಾಕೆ ಬಾರಿ ದಕ್ಕದಲ್ಲಿ ನೀನು? ಸುಮಿತ್ರಾ, ಅನಾಥ ಆದ ನಿನ್ನನ್ನು ಕಣ್ಣಲ್ಲಿ ನೀರು ಕಂಡರೆ ನನ್ನ ಹೃದಯ ನಡುಗುತ್ತಿದೆಯಮ್ಮ, ನಡುಗುತ್ತಿದೆ. ಸುಮಿತ್ರಾ, ನನ್ನಿಂದಾದರೂ ಏನಾದರೂ ತಪ್ಪಾಗಿದೆಯೇನಮ್ಮ? ಏನು ಸುಮಿತ್ರಾ, ಏನು?
ಅಣ್ಣ, ನಾನು ನೀನು ಕುಡಿದು ಬಿಟ್ಟ ಎದೆ ಹಾಲನ್ನೇ ಕುಡಿದು ಬೆಳೆದ ನಿನ್ನ ತಂಗಿ ನಾನು. ಅಣ್ಣ, ನೋಡಣ್ಣ, ನನ್ನನ್ನ ನನ್ನನ್ನ ಅನಾಥಳಾಗಿ ಮಾತ್ರ ಮಾಡಬೇಡ. ನಾನು ಯಾರ ಬಗ್ಗೆ ಮಾತನಾಡುವ ಅಶಕ್ತಳಲ್ಲ.
ಸುಮಿತ್ರಾ, ನೀನು ಮಾತನಾಡುವುದು ಗೊತ್ತಾದ್ರೆ ಅರ್ಥವಾಗುತ್ತದೆ ಅಮ್ಮ. ಇದು ಜಾನಕಿದೇ ತಪ್ಪಾಗಿರಬೇಕು. ಹಾ, ಹೇಗಾಗಲಿ ತಿಳಿದುಕೊಳ್ಳಲೇಬೇಕು.
ನೋಡಿ, ನೀವು ಎಷ್ಟರ ಮಟ್ಟಿಗೆ ತಿಳಿದುಕೊಳ್ತಿರೋ ನನಗೆ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ಇವರ ಜೊತೆ ಇರ್ಲಿಕ್ಕೆ ಇಷ್ಟ ಪಡೋದಿಲ್ಲ, ಇಷ್ಟ ಇಲ್ಲ.
ಜಾನಕಿ, ನಿನಗೆ ಇಷ್ಟವಿಲ್ಲದರೆ ನನಗೆ ಕಷ್ಟವಾಗುತ್ತದೆ.
ಜಗದೀಶ, ಇಷ್ಟವಿಲ್ಲದ ನಿನಗೆ ಇಷ್ಟ ಇಷ್ಟವಿಲ್ಲ ನಿನಗೆ ಬಹಳ ಕಷ್ಟ ಕೊಟ್ಟೆ ಮಗು. ನಿನಗೆ ಕಷ್ಟವನ್ನೇ ಕಟ್ಟಿ ಹಾಕಿ ಬಿಟ್ಟೆ ಮಗು. ನನ್ನನ್ನು ಕ್ಷಮಿಸಿಬಿಡಪ್ಪ, ಕ್ಷಮಿಸಿಬಿಡು.
ಏನನ್ನ ಕ್ಷಮಿಸಬೇಕು ಮಾವ? ಗಂಡನನ್ನ ಕೈಗೊಂಬೆ ಮಾಡಿಕೊಂಡ ಗಯ್ಯಾಳಿ ಅಂತ ಬಲ್ಲಂತೆ ಮಾತಾಡಿದ್ರಲ್ಲ, ಅದನ್ನ ಕ್ಷಮಿಸಬೇಕಾ? ಇಲ್ಲ ಕಲಿತ ಕತ್ತೆ ಅಂತ ಬಲ್ಲಂತೆ ಮಾತಾಡಿದ್ರಲ್ಲ, ಅದನ್ನ ಕ್ಷಮಿಸಬೇಕಾ? ಯಾವುದನ್ನ ಕ್ಷಮಿಸಬೇಕು ಮಾವ, ಯಾವುದನ್ನ ಕ್ಷಮಿಸಬೇಕು?
ಮಾವ ಬೇಡ ತಾಯಿ, ಬೇಡ. ದಯವಿಟ್ಟು ಮಾವ ಎಂದು ನುಡಿಯಬೇಡಮ್ಮ. ಯಾಕಂದ್ರ ನಿಮ್ಮ ಜನತೆಯೇ ಬೇರೆ, ನಮ್ಮ ಸ್ಥಿತಿಯೇ ಬೇರೆ. ನಮ್ಮ ನಿಮ್ಮ ನಡುವಿನ ಸಂಬಂಧ ಆ.